Trivarna ಬುಲೆಟಿನ್ಗೆ ಸ್ವಾಗತ. ನಾನು ಪವಿತ್ರ ಗೌಡ. ಇವತ್ತಿನ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಮುನಿರತ್ನ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ, bjp ಶಾಸಕನ ಎಚ್ಐವಿ ಹನಿಟ್ರಾಪ್ ಕೃತ್ಯ ನಿಜವೆಂದ ಎಸ್ಐಟಿ. ಇನ್ನು ಗನ್ ಸೆಲ್ಯೂಟ್ ಸರ್ಕಾರಿ ಗೌರವದ ಮೂಲಕ ಅಂತಿಮ ವಿದಾಯ, ಮನಮೋಹನ್ ಸಿಂಗ್ ಪಂಚಭೂತಗಳಲ್ಲಿ ಲೀನ. ಪುತ್ತೂರು ಪರ್ಲಡ್ಕದಲ್ಲಿ ಕಾರು ಪಲ್ಟಿ, ಗುಂದೋಳು ಪೂಜೆಗೆ ಹೋಗಿದ್ದ ತಂದೆ ಮಗ ಸೇರಿ ಮೂವರು ದುರ್ಮರಣ. ಸೌದಿಯನ್ನ ಆವರಿಸಿದ ತೀವ್ರ ಚಳಿ, ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನ. ದೇಶದಲ್ಲಿ ನಲವತ್ಮೂರು ಲಕ್ಷ ಚೆಕ್ ಬೌನ್ಸ್ ಪ್ರಕರಣಗಳು ಬಾಕಿ, ರಾಜಸ್ಥಾನದಲ್ಲಿ ಅತ್ಯಧಿಕ. ಇವಿಷ್ಟು ಸುದ್ದಿಗಳು ಇವತ್ತಿನ ನಮ್ಮ ಚರ್ಚಾ ವಿಷಯಗಳು. ಇದರಲ್ಲಿ ಮೊದಲನೇ ಸುದ್ದಿಯನ್ನ ನೋಡೋದಾದ್ರೆ, bjp ಶಾಸಕ ಮುನಿರತ್ನ ವಿರುದ್ಧದ ಅತ್ಯಾಚಾರ ಆರೋಪ ಪ್ರಕರಣದಲ್ಲಿ ಎಚ್ಐವಿ ಪೀಡಿತರ ಮೂಲಕ ಹನಿಟ್ರಾಪ್ ನಿಜವೆಂದು ವಿಶೇಷ ತನಿಖಾ ತಂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿರುವುದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ನಲವತ್ತೆರಡನೇ ಎಸಿಜೆಎಂ ಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ವಿಶೇಷ ತನಿಖಾ ತಂಡ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದು, ಹನಿಟ್ರಾಪ್ ಆರೋಪ ತನಿಖೆಯಲ್ಲಿ ರುಜುವಾತಾಗಿದೆ ಅಂತ ಹೇಳಿ ಎಸ್ಐಟಿ ಉಲ್ಲೇಖಿಸಿದೆ. ಅದರಲ್ಲೂ ತಮ್ಮ ವಿರೋಧಿಗಳನ್ನ ಎಚ್ಐವಿ ಪೀಡಿತರ ಮೂಲಕ ಹನಿಟ್ರಾಪ್ ಬಲೆಗೆ ಬೀಳಿಸಿ ಏಡ್ಸ್ ಹರಡುವಿಕೆಗೆ ಶಾಸಕ ಮುನಿರತ್ನ ದುಷ್ಕೃತ್ಯವನ್ನ ಎಸಗಿದ್ರು ಅಂತ ಹೇಳಿ ಎಸ್ಐಟಿ ಸಲ್ಲಿಸಿದ ಚಾರ್ಜ್ ಶೀಟ್ ನಲ್ಲಿ ಹೇಳಿದೆ. ಇನ್ನು ಈ ಬಗ್ಗೆ ಮಾತನಾಡುವುದಕ್ಕೆ Trivarna News ಸಂಪಾದಕರಾದಂತಹ ಬಿ ಎಂ ಹನೀಫ್ ಅವರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಏನಿದೆ ಕೃತ್ಯ ಸರ್?
ಇಲ್ಲ, ಅದು ಬಹಳ ಒಂದು ಶಾಸಕಾಂಗ ಪಕ್ಷಕ್ಕೆ ಆಯ್ಕೆಯಾಗುವಂತಹ ಶಾಸಕರು ಯಾವ ರೀತಿಯ ಗುಣನಡತೆಗಳನ್ನು ಹೊಂದಿರಬೇಕು ಅಂತ ಹೇಳಿ ಹಿಂದೆ ನಾವು ಅಪೇಕ್ಷಿಸ್ತಾ ಇದ್ವಿ ಅಥವಾ ನಾವು ಏನು ನಿರೀಕ್ಷೆ ಇಟ್ಕೊಂಡಿದ್ವಿ ಅದೆಲ್ಲ ಈಗ ಗಾಳಿನಲ್ಲಿ ತೇಲಿ ಹೋಗಿದೆ. ಅದು ಎಂತೆಂಥವರು ಶಾಸಕರಾಗ್ತಾ ಇದ್ದಾರೆ ಅನ್ನುವಂಥ ಒಂದು ಚಿಂತೆಯಲ್ಲಿ ಜನರು ಇವತ್ತು ಗಾಬರಿ ಪಡ್ತಾ ಇದ್ದಾರೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅದಕ್ಕೆ ಸರ್ಕಾರ ನೇಮಕ ಮಾಡಿತ್ತು. ಎಫ್ ಐ ಆರ್ ಮೊದಲು ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಆದಮೇಲೆ ಈಗ ಚಾರ್ಜ್ ಶೀಟ್ ಕೂಡ ರೆಡಿಯಾಗಿದೆ. ಎಸ್ ಐ ಟಿನವರು ಎರಡು ಸಾವಿರದ ನಾಲ್ನೂರ ಎಂಬತ್ತೊಂದು ಪುಟಗಳ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದಾರೆ ಜನಪ್ರತಿನಿಧಿಗಳ ಕೋರ್ಟ್ಗೆ. ಸುಮಾರು ಎಂಟುನೂರ ಐವತ್ತು ದಾಖಲೆಗಳನ್ನು ಅವರು ಅದರ ಜೊತೆಗೆ ಸಲ್ಲಿಸಿದ್ದಾರೆ. ಸುಮಾರು ನೂರ ನಲವತ್ತಾರು ಮಂದಿ ಸಾಕ್ಷಿಗಳನ್ನು ವಿಚಾರಣೆ ಮಾಡಿದ್ದಾರೆ ಎಸ್ ಐ ಟಿ ತಂಡದವರು. ಅಂದರೆ ಬಹಳ ವ್ಯವಸ್ಥಿತವಾಗಿ ಬಹಳ ಸಮಗ್ರವಾಗಿ ಈ ತನಿಖೆಯನ್ನು ನಡೆಸಿದ್ದಾರೆ ಅಂತೇಳಿ ಕಾಣಿಸ್ತಾ ಇದೆ. ಅದರಲ್ಲೂ ಒಂದು ಎಂಟು ಮಂದಿಯ ಸಾಕ್ಷ್ಯವನ್ನು ಅವರಿಗೆ ಸ್ಪೆಷಲ್ ಪ್ರೊಟೆಕ್ಷನ್ ನೂರ ಅರವತ್ನಾಲ್ಕು ಸೆಕ್ಷನ್ ಅಡಿ ಜಡ್ಜ್ ಮುಂದೆ ಈ ಸಾಕ್ಷ್ಯ ಸಾಕ್ಷ್ಯಗಳನ್ನು ದಾಖಲಿಸ್ತಾ ಇದ್ದಾರೆ. ಅಂದರೆ ಎಲ್ಲ ಪ್ರಿಕಾಷನ್ಗಳನ್ನು ಕೂಡ ಎಸ್ ಐ ಟಿ ತಂಡದವರು ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ. ಇಲ್ಲಿ ಆರೋಪಗಳು ನೋಡಿ ಎಷ್ಟು ಅಂದರೆ ಇದು ನಾವು ಹೇಳೋದಕ್ಕೂ ಕೂಡ ಬಹಳ ಅಸಹ್ಯ ಅನಿಸುವಂಥ ಆರೋಪಗಳು. ಏನು ರಾಜಕೀಯ ವಿರೋಧಿಗಳಿಗೆ, ಎದುರಾಳಿಗಳಿಗೆ ಹನಿ ಟ್ರ್ಯಾಪ್ ಮೂಲಕ, ಅಂದ್ರೆ ಯಾವ್ದಾದ್ರು ಹೆಣ್ಮಕ್ಳನ್ನ ಅವರ ಜೊತೆಗೆ ಮಾತುಕತೆಗೆ ಬಿಟ್ಟುಬಿಟ್ಟು ಆಮೇಲೆ ಇಂಜೆಕ್ಷನ್ ಮೂಲಕ ಎಚ್ ಐ ವಿ ರೋಗ ಬರೋ ಥರದ್ದು ಒಂದು ಇದನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪ ಇದೆಯಲ್ಲ, ಬಹಳ ಗಂಭೀರವಾದಂಥ ಆರೋಪ ಇದು.
ಅಂದ್ರೆ ಇದು ಭಯೋತ್ಪಾದಕ ಕೃತ್ಯ ಅಂತಾನೆ ಹೇಳ್ಬೋದಲ್ವಾ ಸರ್?
ನಿಜವಾಗ್ಲೂ ಕೂಡ ಇದು. ಯಾಕಂತ ಹೇಳಿದ್ರೆ ಈಗ ಬಹಳ ಮಂದಿ bjp ನಾಯಕರ ಅವ್ರ ಜೊತೆಗಿದ್ದರು, ಈಗ ಅವರು bjp ನಾಯಕರ ಜೊತೆಗೂ ಈ ತರದ್ದು ಮಾಡಿದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ ಇದೆಯಲ್ಲ.
ಹ್ಮ್ ಹ್ಮ್
ಈಗ ಎಸ್ ಐ ಟಿ ಆರೋಪವನ್ನು ಒಂದೊಂದಾಗಿ ಈಗ ತನಿಖೆ ನಡೆಸ್ತಾ ಹೋದಾಗ ಅದು ಏನಾಗುತ್ತೆ ಅಂತ ಹೇಳಿ ಗೊತ್ತಾಗಬೇಕು. ಅವರೊಬ್ಬರೇ ಅಲ್ಲ, ಸುಧಾಕರ್, ಶ್ರೀನಿವಾಸ್ ಅಂತ ಅವರ ಸಹಚರರಿಬ್ರು, ಆಮೇಲೆ ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ಅವರು ಕೂಡ ಇದರಲ್ಲಿ ಇದರಲ್ಲಿ ಇದ್ದಾರೆ ಈಗ ಇದರಲ್ಲಿ ಹೌದು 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 ಶಾಮೀಲಾಗಿದೆ ಅಂತ ಹೇಳಿ ಆರೋಪ ಪಟ್ಟಿನಲ್ಲಿ ಎಲ್ಲ ಮೆನ್ಷನ್ ಮಾಡಲಾಗಿದೆ.
ಹ್ಮ್ ಹ್ಮ್ ಶಾಮೀಲಾಗಿದ್ದಾರೆ. ಹ್ಮ್ ಹ್ಮ್
ಅದು ಮಾತ್ರ ಅಲ್ಲ, ಇನ್ನು ಜಾತಿ ನಿಂದನೆದೊಂದು ಕೇಸ್ ಇದೆ ಅವ್ರ ಮೇಲೆ, ಅವ್ರದ್ದು ಆಡಿಯೋ ಕ್ಲಿಪ್ ಇದೆ ಅದರದ್ದು.
ಹೌದು ಸರ್.
ಅದರಲ್ಲಿ ಅದರ ವಿರುದ್ಧ ಒಕ್ಕಲಿಗ ಸಮುದಾಯದವರು, ದಲಿತ ಸಮುದಾಯದವರೆಲ್ಲ ಪ್ರತಿಭಟನೆ ಮಾಡಿದ್ದು ನಡೆದಿದೆ. ಒಬ್ಬ ಶಾಸಕರಾದವರು ಇಷ್ಟು ಕೆಳಮಟ್ಟಕ್ಕೆ ಹೋಗ್ತಾರ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ
ಅಂದ್ರೆ ಕಾನೂನಿನ ಮೇಲೆ ಭಯ ಇಲ್ವಾ ಅಂತ ಸರ್?
ಇಲ್ಲ, ಇವರ ಹಿನ್ನೆಲೆ ಬಗ್ಗೆನೂ ತುಂಬಾ ದೂರುಗಳೆಲ್ಲ ಇದೆಯಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡೋಣ ಈಗ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಎಸ್ ಎಸ್ ಐ ಟಿನವರು ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ, ತನಿಖೆ ನಡಿಬೇಕಿನ್ನು. ತನಿಖೆಯಲ್ಲಿ ನ್ಯಾಯಾಧೀಶರ ಮುಂದೆ ಎರಡು ಕಡೆಯವರು ವಾದ ಪ್ರತಿವಾದಗಳನ್ನು ಮಾಡ್ತಾರೆ, ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿ ನೋಡೋಣ. ಅದು ಇದು ಒಂಥರದ ಅಭೂತಪೂರ್ವ ಪ್ರಕರಣ, ಹಿಂದೆ ಯಾವತ್ತೂ ಈ ಥರದ ಪ್ರಕರಣ ಆಗಿಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ರಾಜಕೀಯ ಎದುರಾಳಿಗಳಿಗೆ ಇಂಜೆಕ್ಷನ್ ಚುಚ್ಚಿ ಏಡ್ಸ್ ಬರೆಸುವಂಥದ್ದು, ಆಮೇಲೆ ಹನಿ ಟ್ರ್ಯಾಪ್ ಮಾಡಿ ಅವರನ್ನ ಬಲೆಗೆ ಬೀಳಿಸುವಂಥದ್ದು, ಈ ಥರದ ಆರೋಪ ಬಹುಶಃ ಯಾವ ಎಮ್ ಎಲ್ ಎ ಮೇಲೂ ಬಂದಿಲ್ಲ ಅಂತ ಹೇಳಿ ಕಾಣುತ್ತೆ. ಲಂಚ ಪ್ರಕರಣಗಳು ಬಂದಿದೆ, ಅಥವಾ ಯಾರ ಮೇಲೂ ಹಲ್ಲೆ ನಡೆಸಿದ್ದು, ದೊಂಬಿಗಳಲ್ಲಿ ಭಾಗವಹಿಸಿದ್ದು, ಈ ಥರದ್ದೆಲ್ಲ ಪ್ರಕರಣಗಳು ಬಂದಿದೆ. ಅದು ಇದು ಸ್ವಲ್ಪ ಬೇರೆ ಥರ ಇದೆ. ಇದು ಬಹಳ ಶಾಸಕಾಂಗ ಪಕ್ಷಕ್ಕೆ ಸಂಬಂಧಿಸಿ ಅಥವಾ ಶಾಸಕರಿಗೆ ಸಂಬಂಧಿಸಿ ಅಥವಾ ವಿಧಾನಸಭೆಯ ಗೌರವಕ್ಕೆ ಸಂಬಂಧಿಸಿ ಇದು ಬಹಳ ಒಂದು ಬೇಸರ ಹುಟ್ಟಿಸುವಂತಹ ಮತ್ತು ಬಹಳ ದುಃಖಕರವಾದಂತಹ ಒಂದು ಸಂಗತಿ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಎನಿಹೋ ನೋಡೋಣ, ತನಿಖೆ ನಡೀತದೆ, ನ್ಯಾಯಾಂಗ ಇದೆ, ನ್ಯಾಯಾಂಗ ಏನು ಯಾವ ದಿಕ್ಕಿನಲ್ಲಿ ತನಿಖೆ ನಡೀತದೆ ಅನ್ನೋದನ್ನ ನೋಡಬೇಕಾಗಿದೆ.
ಫೈನ್. ನೀವು ಎರಡನೇ ಸುದ್ದಿಯನ್ನ ನೋಡೋದಾದ್ರೆ, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಭಾರತದ ಆರ್ಥಿಕ ಸುಧಾರಣೆಗಳ ಶಿಲ್ಪಿ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಇಂದು ದೆಹಲಿಯ ನಿಗಮಬೋಧ ಘಾಟ್ನಲ್ಲಿ ನಡೆದಂತಹ ಅಂತಿಮ ವಿಧಿವಿಧಾನದಲ್ಲಿ ಪೂರ್ಣ ಸರ್ಕಾರಿ ಗೌರವ ಗನ್ ಸೆಲ್ಯೂಟ್ ಅನ್ನ ನೀಡಿ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಯಿತು. ಮನಮೋಹನ್ ಸಿಂಗ್ ಅವರ ಪುತ್ರಿ ಚಿತೆಗೆ ಅಗ್ನಿಸ್ಪರ್ಶವನ್ನ ಮಾಡಿದ್ರು. ಸಿಖ್ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಿದೆ. ಮನಮೋಹನ್ ಸಿಂಗ್ ಅವರ ಅಂತ್ಯಕ್ರಿಯೆ ಇಂದು ದೆಹಲಿಯಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಡೆದಿದೆ. ಇದಕ್ಕೂ ಮುನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಿ ನರೇಂದ್ರ modi ಸೇರಿದಂತೆ ಹಲವಾರು ಗಣ್ಯರು ರಕ್ಷಣಾ ಇಲಾಖೆಯ ಉನ್ನತ ಅಧಿಕಾರಿಗಳೊಂದಿಗೆ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. Chief of defence staff general Anil Chauhan ಮತ್ತು ಮೂರು ಸೇನಾ ಮುಖ್ಯಸ್ಥರು ಕೂಡ ಸಿಂಗ್ ಅವರಿಗೆ ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಬೆಳ್ಳಂಬೆಳಗ್ಗೆ ಪುತ್ತೂರು ತಾಲೂಕಿನ ಪರ್ಲಡ್ಕದಲ್ಲಿ ಭೀಕರ ರಸ್ತೆ ಅಪಘಾತ ನಡೆದಿದ್ದು, ಚಾಲಕನ ನಿಯಂತ್ರಣ ತಪ್ಪಿದ ಕಾರೊಂದು ರಸ್ತೆ ಬದಿಯ ಕಂದಕಕ್ಕೆ ಉರುಳಿ ಬಿದ್ದು ತಂದೆ ಮಗ ಸೇರಿ ಮೂವರು ಸಾವನ್ನಪ್ಪಿದ ಘಟನೆ ನಡೆದಿದೆ. ಬೆಳ್ಳಂಬೆಳಗ್ಗೆ ಪುತ್ತೂರು ತಾಲೂಕಿನ ಪರ್ಲಡ್ಕದಲ್ಲಿ ಭೀಕರ ರಸ್ತೆ ಅಪಘಾತ ನಡೆದಿದ್ದು, ಚಾಲಕನ ನಿಯಂತ್ರಣ ತಪ್ಪಿದ ಕಾರೊಂದು ರಸ್ತೆ ಬದಿಯ ಕಂದಕಕ್ಕೆ ಉರುಳಿ ಬಿದ್ದು ತಂದೆ ಮಗ ಸೇರಿ ಮೂವರು ಸಾವನ್ನಪ್ಪಿದ ಘಟನೆ ನಡೆದಿದೆ. ಮೃತರನ್ನ ಸುಳ್ಯ ಜಟ್ಟಿಪಳ್ಳಿ ನಿವಾಸಿಗಳಾದ ಅಣ್ಣು ನಾಯ್ಕ್, ಅವರ ಮಗ ಚಿದಾನಂದ ನಾಯ್ಕ್ ಮತ್ತು ಪಕ್ಕದ ಮನೆಯ ರಮೇಶ್ ನಾಯ್ಕ್ ಅಂತ ಹೇಳಿ ಗುರುತಿಸಲಾಗಿದೆ. ಇವರು ಗೊಂದೋಳ ಪೂಜೆಗೆ ವಿಟ್ಲ ಸಮೀಪದ ಪುಣಚಕ್ಕೆ ನಿನ್ನೆ ರಾತ್ರಿ ಆಗಮಿಸಿದ್ದು ನಸುಕಿನಲ್ಲಿ ಹಿಂತಿರುಗಿದ್ರು. ನಾಲ್ಕು ಮೂವತ್ತರ ವೇಳೆಗೆ ಪುಣಚದ ಬುಳೇರಿಕಟ್ಟೆಯಿಂದ ಒಳರಸ್ತೆಯಲ್ಲಿ ಬಂದು ಪುತ್ತೂರು ಬೈಪಾಸ್ನಲ್ಲಿ ಹೆದ್ದಾರಿಗೆ ಸೇರುವಲ್ಲಿಯೇ ಅಪಘಾತಕ್ಕೀಡಾಗಿದೆ. ನಸುಕಿನಲ್ಲಿ ಅಪಘಾತ ನಡೆದಿದ್ರು ಬೆಳಗ್ಗೆ ಆರು ಗಂಟೆ ವೇಳೆಗೆ ಘಟನೆ ಸ್ಥಳೀಯರಿಗೆ ತಿಳಿದು ಬಂದಿತ್ತು. ಬಳಿಕ ಪೊಲೀಸರು ಮತ್ತು ಸ್ಥಳೀಯರು ಸೇರಿ ಕಾರನ್ನ ಎತ್ತಿದ್ದು ಅಡಿಯಲ್ಲಿ ಸಿಲುಕಿಕೊಂಡಿದ್ದವರನ್ನ ಆಸ್ಪತ್ರೆಗೆ ಒಯ್ದಿದ್ದಾರೆ. ಅಷ್ಟರಲ್ಲಿ ಮೂವರು ಕೂಡ ಸಾವನ್ನಪ್ಪಿದ್ದಾರೆ. ಸೌದಿಯನ್ನ ತೀವ್ರ ಚಳಿ ಆವರಿಸಿಕೊಂಡಿದೆ. ಪಶ್ಚಿಮ ಗಡಿ ಪ್ರದೇಶವಾದ ತುರೈಫಾದಲ್ಲಿ ಉಷ್ಣ ತಾಪಮಾನ ಮೈನಸ್ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದ್ದು, ರಫಾ ಗವರ್ನರೇಟ್ನ ಅಲ್ ಕುರಯತ್ನಲ್ಲಿ ಮೈನಸ್ ಮೂರು ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿರುವುದು ವರದಿಯಾಗಿದೆ. ಆಯಿಲ್ ರಿಯಾದ್ ಮತ್ತು ಪೂರ್ವ ಭಾಗಗಳಲ್ಲೂ ಕಠಿಣ ಚಳಿ ಇರುವುದಾಗಿ ವರದಿಯಾಗಿದೆ. ಹಲವು ಕಡೆಗಳಲ್ಲಿ ಮಳೆ ಮತ್ತು ಮಂಜು ಆವರಿಸಿಕೊಂಡಿದೆ. ಅರಾರಿಯಾದಲ್ಲಿ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್ ಚಳಿ ದಾಖಲಾಗಿದೆ. ಈ ಚಳಿ ಮುಂದಿನ ಕೆಲವು ದಿನಗಳ ಕಾಲ ಇರಲಿದೆ ಅಂತ ಹೇಳಿ ಸಂಬಂಧಿತ ಇಲಾಖೆ ಮುನ್ನೆಚ್ಚರಿಕೆಯನ್ನು ನೀಡಿದೆ. ಮುಂದಿನ ಕೆಲವು ದಿನಗಳ ಕಾಲ ಈ ಚಳಿಯ ವಾತಾವರಣ ಮುಂದುವರಿದಿದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ದೇಶದಾದ್ಯಂತ ಒಟ್ಟು ನಲವತ್ಮೂರು ಲಕ್ಷ ಚೆಕ್ ಬೌನ್ಸ್ ಪ್ರಕರಣಗಳು ನ್ಯಾಯಾಲಯದಲ್ಲಿ ಬಾಕಿ ಇದ್ದು, ರಾಜಸ್ಥಾನದಲ್ಲಿ ಅತ್ಯಧಿಕ ಅಂದ್ರೆ ಆರು ಪಾಯಿಂಟ್ ನಾಲ್ಕು ಲಕ್ಷ ಪ್ರಕರಣಗಳು ಬಾಕಿ ಇವೆ. ಮಹಾರಾಷ್ಟ್ರ, ಗುಜರಾತ್, ದೆಹಲಿ, ಉತ್ತರ ಪ್ರದೇಶ ಮತ್ತು ಬಂಗಾಳದ ನಂತರದ ಸ್ಥಾನಗಳಲ್ಲಿವೆ. ದೇಶದಾದ್ಯಂತ ಕೋರ್ಟ್ಗಳಲ್ಲಿ ಬಾಕಿ ಇರುವ ಪ್ರಕರಣಗಳ ಪೈಕಿ ಟ್ರಾಫಿಕ್ ಚಲನ್ಗಳು ಮತ್ತು ಚೆಕ್ ಬೌನ್ಸ್ ಪ್ರಕರಣಗಳೇ ಅತ್ಯಧಿಕ. ಟ್ರಾಫಿಕ್ ಚಲನ್ಗಳನ್ನ ವರ್ಚುವಲ್ ಕೋರ್ಟ್ ಮೂಲಕ ಪಾವತಿಸುವ ವ್ಯವಸ್ಥೆಯನ್ನ ಸರ್ಕಾರ ಆರಂಭಿಸಿದ್ದು, ಚೆಕ್ ಬೌನ್ಸ್ ಪ್ರಕರಣಗಳನ್ನ ಅಪರಾಧ ಸ್ವರೂಪದ ಪ್ರಕರಣಗಳು ಅಂತ ಹೇಳಿ ಪರಿಗಣಿಸಿ ಪುರಾವೆ ದಾಖಲು ಮಾಡಿಕೊಳ್ಳೋದು ಮತ್ತು ಸಾಕ್ಷಿಯ ಹೇಳಿಕೆಯನ್ನ ಒಳಗೊಂಡಿರೋದ್ರಿಂದ ಕಾಯಂ ಕೋರ್ಟ್ಗಳೇ ನಿಭಾಯಿಸ್ತಿವೆ. ಸರ್, ಏನಿದು ಚೆಕ್ ಬೌನ್ಸ್ ಪ್ರಕರಣ ಅಂದ್ರೆ ಇಷ್ಟೊಂದು?
ಇಲ್ಲ, ನಲವತ್ತ ಮೂರು ಲಕ್ಷ ಚೆಕ್ ಬೌನ್ಸ್ ಪ್ರಕರಣಗಳು ಕೋರ್ಟ್ನಲ್ಲಿದೆ ಅಂತ ಹೇಳಿದ್ರೆ ಯಾವ ರೀತಿ ನಮ್ಮ ಜನ ಚೆಕ್ಗಳಿಗೆ ಗೌರವ ಕೊಡ್ತಾರೆ ಅನ್ನೋದು ಗೊತ್ತಾಗುತ್ತೆ.
ಅದೇ ಹಾ
ತಕ್ಷಣಕ್ಕೆ ಭಾಳ ಸಲ ಏನಾಗುತ್ತೆ, ತಕ್ಷಣಕ್ಕೆ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಚೆಕ್ ಕೊಟ್ಬಿಡೋದು, ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಮೂರು ತಿಂಗಳಿಗೋ ಎರಡು ತಿಂಗಳಿಗೋ ಆರು ತಿಂಗಳಿಗೋ, ಇದು ಅಭ್ಯಾಸ ಆಗಿಬಿಟ್ಟಿದೆ ಭಾಳ ಮಂದಿಗೆ.
ಹ್ಮ್
ಆಮೇಲೆ ತುಂಬ ಮಂದಿ ಏನಾಗುತ್ತೆ ಅಂತ ಹೇಳಿದ್ರೆ, ಏನೋ ಒಂದಿನ ಮೂರು ತಿಂಗಳಲ್ಲಿ ಸ್ವಲ್ಪ ವ್ಯಾಪಾರ ಸರಿ ಆಗುತ್ತೆ ಅಥವಾ ಇನ್ಯಾವುದು ಬರೋ ದುಡ್ಡು ಬಾಕಿ ಇದೆ ಅದು ಬರುತ್ತೆ, ಅವಾಗ ಅದನ್ನು ಹಾನರ್ ಮಾಡ್ಬೋದು ಅನ್ನುವಂಥ ರೀತಿಯಲ್ಲಿ ಕೊಟ್ಟಿರ್ತಾರೆ. Negotiable inst instrument act eighteen eighty one ಇದರ ಅಡಿನಲ್ಲಿ ಬರುತ್ತೆ ಇದು.
ಹ್ಮ್ ಹ್ಮ್
ಸೆಕ್ಷನ್ ಒನ್ ತರ್ಟಿ ಏಯ್ಟ್ ಪ್ರಕಾರ ನಾವು ದೂರು ಸಲ್ಲಿಸ್ಬೋದು.
ಹ್ಮ್
ಕ್ರಿಮಿನಲ್ ಪ್ರಕರಣ ಇದು. ಇಲ್ಲಿ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಈಗ ಚೆಕ್ ಬೌನ್ಸ್ ಆದರೆ ಆ ಚೆಕ್ ಬೌನ್ಸ್ ಮಾಡಿದಂತಹ ವ್ಯಕ್ತಿಯ ಮೇಲೆ ಕ್ರಿಮಿನಲ್ ಮತ್ತು ಸಿವಿಲ್ ಎರಡೂ ಪ್ರಕರಣಗಳನ್ನು ದಾಖಲಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅದೊಂದು ಕಮಿಟ್ಮೆಂಟ್, ನನಗೆ ಇಷ್ಟು ದುಡ್ಡು ಬರಬೇಕಾಗಿದೆ, ಅದನ್ನು ಕೊಟ್ಟಿಲ್ಲ, ಅದರಿಂದ ನನಗೆ ಅವಮಾನ ಆಗಿದೆ ಅನ್ನೋದನ್ನು ಕೂಡ ಕ್ಲೈಮ್ ಮಾಡ್ಬೋದು.
ಹ್ಮ್ ಹ್ಮ್
ಕ್ರಿಮಿನಲ್ ಮತ್ತು ಸಿವಿಲ್ ಎರಡೂ ಪ್ರಕರಣಗಳನ್ನು ದಾಖಲಿಸ್ಬೋದು.
ಸರ್, ಇನ್ನೊಂದೇನಂದ್ರೆ ಈಗ ಏನೋ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಅಂದ್ರೆ ಆ ತರದ ಅಮೌಂಟ್ ಬರ್ಕೊಟ್ಟಾಗ ಒಂದ್ ವೇಳೆ ಈ ತರ ಚೆಕ್ ಬೌನ್ಸ್ ಆದ್ರೆ ಇ- ಇವಾಗ ಕೊಟ್ಟಿರೋರು ಅಂದ್ರೆ ತಗೊಂಡಿರೋರು ಅಯ್ಯೋ ಇದೇನಕ್ ಬಿಡು ಮತ್ತೆ ಕೋರ್ಟ್ ಕೋರ್ಟ್ ಮೆಟ್ಲೇ ಇರೋದು ಅನ್ನೋ ತರದ್ದು ತಿರಸ್ಕಾರನೂ ಇರ್ಬೋದಲ್ವಾ?
ಹ್ಮ್ ಇಲ್ಲ, ಹಾಗಿಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ ಇಪ್ಪತ್ತು ಸಾವಿರನೂ ಬಹಳ ಮುಖ್ಯ ಆಗುತ್ತೆ, ಹತ್ತು ಸಾವಿರನೂ ಬಹಳ ಮುಖ್ಯ ಆಗುತ್ತೆ ಕೊಟ್ಟಿರೋನಿಗೆ.
ಹ್ಮ್ ಹ್ಮ್
ಅದು ತಗೊಂಡಿರೋನಿಗೆ ಅದು ಗೊತ್ತಾಗಲ್ಲ, ಕಷ್ಟ ಅದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಬಹಳ ಸಲ ಈ ಪ್ರಕರಣಗಳು ರಾಜಿನಲ್ಲಿ ಇತ್ಯರ್ಥ ಆಗೋದು ಇದೆ. ಈಗ ಉದಾಹರಣೆಗೆ ಯಾರಾದರೂ ಕೋರ್ಟಿಗೆ ಹೋದ್ರೆ ತಕ್ಷಣ ನ್ಯಾಯಾಧೀಶರ ಮುಂದೆ ಹೋಗ್ಬಿಟ್ಟು ವಕೀಲರ ಮೂಲಕ ಹೋಗ್ಬಿಟ್ಟು ಇಲ್ಲ ನಾನು ಆ ದುಡ್ಡು ಕಟ್ತೀನಿ ಮತ್ತು ಅದ್ರ ದಂಡ ಕಟ್ಬಿಡ್ತೀನಿ ಅಂತ ಹೇಳಿದ್ರೆ ಅಲ್ಲಿಗೆ ಮುಕ್ತಾಯಗೊಳ್ಳುತ್ತೆ ಅದು ಕೇಸ್.
ಹ್ಮ್
ಅದು ಮುಕ್ತಾಯಗೊಳ್ಳುವುದಿಲ್ಲ ಅಂತ ಹೇಳಿ ಅಲ್ಲ.
ಅಂದ್ರೆ ಅದೊಂದು ಪ್ರೊಸೆಸ್ ಅಂದ್ರೆ ಕಷ್ಟ ಅಲ್ವಾ ಸರ್, ಅಂದ್ರೆ ಜನಸಾಮಾನ್ಯರಿಗೆ ಈಗ
ಹ್ಮ್ ಇದೆ ಇದೆ ಅದಕ್ಕೆ ಸಾಧ್ಯ ಆದಷ್ಟು ಅದನ್ನು ನಿಭಾಯಿಸೋದಕ್ಕೆ ನೋಡಬೇಕು. ಅಥವಾ ಇಲ್ಲ ಅಂತ ಹೇಳಿ ಆದ್ರೆ ಬಹಳ ಗೊತ್ತಿರೋರು ಅಂತ ಹೇಳಿ ಆದ್ರೆ ಅವ್ರ ಜೊತೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೊಂದು ಚೆಕ್ ಕೊಡೋದು, ಇದು ಈ ಥರದ್ದು ಮಾಡ್ಬೋದು. ಕ್ರಿಮಿನಲ್ ಪ್ರಕರಣ ಅಂತ ಹೇಳಿದ್ರೆ ಇದು ಎರಡು ವರ್ಷದವರೆಗೆ ಶಿಕ್ಷೆ ಮತ್ತು ನೀವು ಏನು ಚೆಕ್ ಅಮೌಂಟಿಗೆ ಕೊಟ್ಟಿದ್ದೀರಿ ಆ ಅಮೌಂಟ್ನ ಎರಡು ಪಟ್ಟು ದಂಡ, ಈ ಥರದ ಅವಕಾಶಗಳಿದೆ ಕಾನೂನಿನಲ್ಲಿ.
ಹ್ಮ್ ಹ್ಮ್
ಯಾವ್ದಾದ್ರು ಒಂದನ್ನು ಕೊಡ್ಬೋದು, ಎರಡನ್ನೂ ಕೊಡ್ಬೋದು ಶಿಕ್ಷೆಯನ್ನು ನ್ಯಾಯಾಧೀಶರು. ಅದರಿಂದ ಬಹಳಷ್ಟು ಮಂದಿ ಇದು ಬಹುಶಃ ಇತ್ತೀಚೆಗಿನ ದಿನಗಳಲ್ಲಿ ಆರ್ಥಿಕ ಪರಿಸ್ಥಿತಿನಲ್ಲಿ ಉಂಟಾಗ್ತಾ ಇರುವಂಥ ಏರಿಳಿತಗಳಿದೆಯಲ್ಲ, ಯಾವುದೋ ವ್ಯಾಪಾರ ಮಾಡ್ಲಿಕ್ಕೆ ಹೊರಡ್ತಾರೆ, ಇನ್ಯಾವುದೋ ಇನ್ವೆಸ್ಟ್ಮೆಂಟ್ ಬಾರಿ ದೊಡ್ಡ ಮಟ್ಟದಲ್ಲಿ ಹಾಕಿರ್ತಾರೆ, ರಿಟರ್ನ್ ಸರಿಯಾಗಿ ಬರೋದಿಲ್ಲ, ಈ ಥರದ್ದೆಲ್ಲ ಇರ್ತವೆ. ಈ ಹಿನ್ನೆಲೆಯಲ್ಲಿ ಇದಾಗುತ್ತೆ ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ಜನ ಎಚ್ಚರಿಕೆಯಿಂದ ಇಂಥದ್ದನ್ನು ಹಣಕಾಸಿನ ಇದನ್ನ ನಿರ್ವಹಿಸಬೇಕಂತ ಒಂದು ಅಗತ್ಯ ಇದೆ ಅಂತ ಹೇಳಿ ಅನಿಸುತ್ತೆ. ಆಮೇಲೆ ನೀವು ಯಾರಿಗೋ ಒಬ್ಬರಿಗೆ ಸೆಕ್ಯೂರಿಟಿ ಸಲುವಾಗಿ ಒಂದು ಚೆಕ್ ಕೊಡ್ತೀರಿ. ಈಗ ನೀವು ಯಾರೋ ಇಬ್ರು ನಿಮ್ಮ ಸ್ನೇಹಿತರು ವ್ಯವಹಾರ ಮಾಡಿರ್ತಾರೆ, ಅವ್ರ ಪರವಾಗಿ ನೀವು ಒಂದು ಇಲ್ಲಪ್ಪ ನಾನು ಅವ್ರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನೋಡಿ ನಾನು ಒಂದು ಧೈರ್ಯಕ್ಕೆ ಒಂದು ಚೆಕ್ ಕೊಡ್ತೀನಿ ಅಂತ ಹೇಳಿ ಹೇಳ್ತೀರಿ, ಅದು ಕೂಡ ಈ ಕಾಯ್ದೆ ಅಡಿ ಬರುತ್ತೆ, ಇದು ಕ್ರಿಮಿನಲ್ ಇದ್ರ ಪ್ರಕಾರ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಕೆಲವು ಸಂದರ್ಭಗಳಲ್ಲಿ ಅದಕ್ಕೆ ರಿಯಾಯಿತಿ ಕೂಡ ಇದೆ. ಆದರೆ ಇದು ಬಹಳ ಜನರ ಆರ್ಥಿಕ ಸಂಕಷ್ಟ ಬಹಳ ಹೆಚ್ಚಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ಕಮಿಟ್ಮೆಂಟ್ ಅನ್ನು ನಿರ್ವಹಿಸ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಹೆಚ್ಚಿನವರು ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ದುರುದ್ದೇಶದಿಂದ ಮಾಡಿರೋದಲ್ಲ, ಉದ್ದೇಶಪೂರ್ವಕವಾಗಿ ಅಥವಾ ದುರುದ್ದೇಶದಿಂದ ಮಾಡಿರೋದಲ್ಲ, ಕಮಿಟ್ಮೆಂಟ್ ಪೂರೈಸ್ಲಿಕ್ಕೆ ಆಗ್ತಾ ಇಲ್ಲ, ತೊಂದರೆ ಆಗ್ತಾ ಇದೆ, ಹಣ ಬರ್ತಾ ಇಲ್ಲ, ಈ ತರದ್ದು ತೊಂದರೆಗಳಿಂದ ಹೆಚ್ಚಿನ ಪ್ರಕರಣಗಳಾಗಿದೆ ಅಂತ ಹೇಳಿ ಕಾಣಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಬಟ್ ನ್ಯಾಯಾಲಯವು ಕೂಡ ಅದಕ್ಕೆ ಒಂದು ವಯಾ ಮೀಡಿಯಾ ಕಂಡು ಹುಡುಕಬೇಕು. ಅದನ್ನ ಕೋರ್ಟ್ನಲ್ಲಿ ಅದನ್ನು ವರ್ಷಾನುಗಟ್ಟಲೆ ಇದು ಮಾಡೋ ಬದಲು ಮಧ್ಯಸ್ಥಿಕೆ ಮಾಡಿಬಿಟ್ಟು ಅದನ್ನು ಬೇಗ ಮುಗಿಸೋ ಥರ ಈ ಥರದ್ದು ಏನಾದರೂ ಎರಡು ಕಡೆಯವರನ್ನ ಕರೆದು ಆ ಥರದ್ದು ಕೂಡ ಮಾಡ್ಬೋದು ಅಂತ ಹೇಳಿ ಅನಿಸ್ತದೆ. ಏನೇ ಇದು ಬಹಳ ನಮ್ಮ ಆರ್ಥಿಕ ಸ್ಥಿತಿಗತಿಯ ಹಿನ್ನೆಲೆಯಲ್ಲಿ ಒಂದು ಗಂಭೀರ ಪ್ರಸಂಗ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ.
ಫೈನ್. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವಷ್ಟು ಇವತ್ತು ಎಸ್ ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಇವತ್ತಿನ ಚರ್ಚಾ ವಿಚಾರಗಳು. ಮುಂದಿನ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.